ಇದು ನಂತೂರ್ನಿಂದ ಸುರತ್ಕಲ್ವರೆಗೆ ಇರುವಂಥ ಹೆದ್ದಾರಿಯಲ್ಲಿ ಬಣಂಬೂರ್ ಸರ್ಕಲ್ನಿಂದ ಬೈಕೆಂಪಾಡಿಗೆ ತಲುಪುವಂಥ ಪ್ರದೇಶದ ಹೆದ್ದಾರಿಯ ಸ್ಥಿತಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಐವತ್ತು ಮೀಟರ್ ಉದ್ದಕ್ಕೆ ಹೆದ್ದಾರಿ ಪೂರ್ತಿ ಹಾಳಾಗಿತ್ತು ಈಗ ಇಲ್ಲಿ ಪಕ್ಕದಲ್ಲೇ ಗೇಲ್ ಮತ್ತು ಅದಾನಿಯವರ ಗ್ಯಾಸ್ ಸೆಂಟರ್ಗಳಿದೆ ಮತ್ತು ಪೆಟ್ರೋಲ್ ಪಂಪ್ ಇದೆ ಇಲ್ಲಿ ಅತಿ ಹೆಚ್ಚು ವಾಹನ ದಟ್ಟಣೆ ಇರೋದ್ರಿಂದ ಇಲ್ಲಿಗ ಒಂದಿಷ್ಟು ಕಾಂಕ್ರೀಟ್ ಹಾಕಿದ್ದಾರೆ ಆದರೆ ಕಾಂಕ್ರೀಟ್ ಹಾಕಿದ ಸಮೀಪ ಆ ಕಾಂಕ್ರೀಟ್ ನಿಂದ ಡಾಮರ್ ರಸ್ತೆಗೆ ಕನೆಕ್ಟ್ ಆಗುವಂಥ ಪ್ರದೇಶ ಏನಿದೆ ಅದನ್ನು ಅವರು ಇನ್ನೂ ಕೂಡ ಅದನ್ನು ಫಿನಿಶ್ ಮಾಡಿಲ್ಲ ಅದನ್ನು ಅಲ್ಲಿ ಕನೆಕ್ಟ್ ಮಾಡುವಲ್ಲಿ ಡಾಮರೀಕರಣ ಮಾಡದೇ ಇರೋದ್ರಿಂದ ಇವತ್ತು ದೊಡ್ಡ ಎಡ್ಜ್ ಎಡ್ಜ್ ಅಲ್ಲಿ ನಿರ್ಮಾಣ ಆಗಿದೆ ಇಲ್ಲಿ ಬಹಳಷ್ಟು ವಾಹನಗಳು ವೇಗವಾಗಿ ಬರ್ತಾರೆ ಈ ಏನು ಕಾಂಕ್ರೀಟ್ ಪೀಸ್ಗೆ ತಲುಪ್ತಾರೆ ಮತ್ತು ಈ ಕಾಂಕ್ರೀಟ್ ಪೀಸನ್ನು ದಾಟಿ ಮತ್ತೆ ಡಾಮರ್ ರಸ್ತೆಗೆ ತಲುಪುವಂತ ಎರಡೂ ಪ್ರದೇಶದಲ್ಲಿಯೂ ಕೂಡ ದೊಡ್ಡ ಹೊಂಡಗಳು ನಿರ್ಮಾಣ ಆಗಿದೆ ವಾಹನಗಳಲ್ಲಿ ವೇಗವನ್ನು ಕಡಿಮೆಗೊಳಿಸಲೇಬೇಕು ಅದರಿಂದಾಗಿ ಬಹಳಷ್ಟು ಬ್ಲಾಕ್ಗಳು ಸಿಕ್ಕಾಪಟ್ಟೆ ವಾಹನ ಸಂಚಾರ ಇರೋದ್ರಿಂದ ಇಲ್ಲಿ ವಾಹನ ಟ್ರಾಫಿಕ್ ಜಾಮ್ ಕೂಡ ಆಗ್ತದೆ ಅದರ ಜೊತೆಯಲ್ಲಿ ವೇಗವಾಗಿ ಬಂದಾಗ ವಾಹನ ಸವಾರರಿಗೆ ಈ ಅಲ್ಲಿ ಎಡ್ಜಿ ಇರೋದು ಗೊತ್ತಾಗಿದೆ ಇರೋದರಿಂದ ಹಲವಾರು ವಾಹನಗಳು ಅಪಘಾತಕ್ಕೊಳಗಾಗಿದೆ ಅದರಲ್ಲಿಯೂ ಕೂಡ ದ್ವಿಚಕ್ರ ವಾಹನಗಳು ಹಲವು ಇಲ್ಲಿ ಉರುಳಿ ಬಿದ್ದಿದೆ ಕಾರುಗಳು ದಿಢೀರ್ ಆಗಿರೋದ್ರಿಂದ ಹಿಂದಿನಿಂದ ಬಂದಂಥ ವಾಹನಗಳು ಅದಕ್ಕೆ ಗುದ್ದಿ ಹಲವಾರು ಅಪಘಾತಗಳು ಆಗಿದೆ ಇಂಥ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಕಾಂಕ್ರೀಟ್ ಹಾಕೋದು ಅಲ್ಲಿಗೆ ರಸ್ತೆಗೆ ಕನೆಕ್ಟ್ ಆಗುವಂಥ ಪ್ರದೇಶವನ್ನು ಡಾಮರೀಕರಣ ಮಾಡಿ ಆ ಲೆವೆಲನ್ನು ಫೇರ್ ಫಿನಿಷ್ ಕೊಲಿಸುವಂಥದ್ದು ಅಷ್ಟು ಕನಿಷ್ಠ ತಿಳುವಳಿಕೆ ಎನ್ ಹೆಚ್ ಎನ ಇಂಜಿನಿಯರಿಂಗ್ ವಿಭಾಗಕ್ಕೂ ಇಲ್ಲ ನಮ್ಮ ಇಲ್ಲಿಯ ಶಾಸಕರು ಸಂಸೋದರಿಗಳಿಗೂ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ನಾವು ಇವತ್ತು ಹೆದ್ದಾರಿಯಲ್ಲಿ ಪ್ರಾಣವನ್ನು ಕೈಯಲ್ಲಿ ಇಟ್ಕೊಂಡು ಚಂತರಿಸುವಂಥ ಒಂದು ಹೀನಾಯವಾದಂಥ ದುಸ್ಥಿತಿ ಇಲ್ಲಿದೆ

ಹೆಚ್ಚು ಕಮ್ಮಿ ಮುಕ್ಕಾಲು ಫೀಟು ಆಲಕ್ಕೆ ಈ ಗುಂಡಿ ಇದೆ ಈ ಗುಂಡಿಗೆ ಯಾವುದಾದ್ರೂ ದ್ವಿಚಕ್ರ ವಾಹನಗಳು ಬಿದ್ದರೆ ಖಂಡಿತವಾಗಿಯೂ ಕೂಡ ಇದನ್ನು ಪಾಸಾಗಲಿಕ್ಕೆ ಸಾಧ್ಯ ಇಲ್ಲ ಅದರಲ್ಲಿಯೂ ಕೂಡ ಹೆದ್ದಾರಿಯಲ್ಲಿ ಉದ್ದಕ್ಕೆ ಬರುವಾಗ ಈ ಗುಂಡಿ ದಿಢೀರಾಗಿ ಎದುರಾಗ್ತದೆ ದಿಢೀರಾಗಿ ಯಾವುದೇ ವಾಹನ ಸವಾರರಿಗೂ ಕೂಡ ಇದು ಗೋಚರಿಸೋದಿಲ್ಲ ನೋಡಿ ನಾವೀಗ ನಂತೂರು ಟು ಸುರತ್ಕಲ್ ನ್ಯಾಷನಲ್ ಹೈವೇ ಕುದುರೆ ಮುಖದ ಸಮೀಪ ಇದ್ದೀವಿ ಇಲ್ಲಿ ರಸ್ತೆ ಪೂರ್ಣವಾಗಿ ನಾಶ ಆಗಿತ್ತು ಅದರ ನಡುವೆ ಈಗ ಇಲ್ಲಿ ಮಳೆಗಾಲ ಕಳೆದು ನಾವೆಲ್ಲರೂ ಒಂದಿಷ್ಟು ಈ ಕುರಿತು ಒಂದಿಷ್ಟು ಸುದ್ದಿ ಮಾಡಿದಾಗ ಅಥವಾ ಒಂದಿಷ್ಟು ಇದನ್ನು ಜನರ ಮಧ್ಯೆ ಗಮನಕ್ಕೆ ತಂದಾಗ ಮಾಧ್ಯಮಗಳಲ್ಲಿ ವರದಿ ಮಾಡಿದ ಮೇಲೆ ಕೆಲವು ಕಡೆ ಪ್ಯಾಚ್ ವರ್ಕ್ಗಳನ್ನು ಮಾಡಿದ್ದಾರೆ ಆ ಪ್ಯಾಚ್ ವರ್ಕ್ಗಳು ಕೂಡ ಎಷ್ಟು ಕಳಪೆ ಅಂದರೆ ಅದು ಆ ಪ್ಯಾಚ್ ವರ್ಕ್ ಮೇಲೆ ವಾಹನಗಳ ಟೈರ್ಗಳು ಪಾಸಾದಾಗ ಅದು ಬ್ಯಾಲೆನ್ಸ್ಗಳನ್ನು ತಪ್ಪುವಂಥ ರೀತಿಯಲ್ಲಿದೆ ದಿಢೀರಾಗಿ ಬರ್ತದೆ ಅದೇ ಒಂದು ಉಬ್ಬು ಥರ ಇವತ್ತು ರಸ್ತೆ ಮಧ್ಯೆ ಪ್ಯಾಚ್ ವರ್ಕ್ಗಳಿದೆ ಅದರ ಮಧ್ಯೆ ನೋಡಿ ಪ್ಯಾಚ್ ವರ್ಕ್ ಮಧ್ಯೆ ಒಂದು ಗುಂಡಿಯನ್ನು ಹಾಗೆ ಬಿಟ್ಟಿದ್ದಾರೆ ಆ ಗುಂಡಿ ಕನಿಷ್ಠ ಒಂದು ಫೀಟ್ ಇದೆ ಒಂದು ಫೀಟ್ ಆಲ ಇದೆ ಅದರಲ್ಲಿ ಯಾವುದಾದ್ರೂ ಒಂದು ಟೂ ವೀಲರ್ ಬಂದು ವಾಹನ ಅದರಲ್ಲಿಯೂ ಕೂಡ ಆಕ್ಟಿವ್ ಆದಂಥ ವಾಹನಗಳು ಹಂಡ್ರೆಡ್ ಸಿ ಸಿ ಇರುವಂಥ ಬೈಕ್ಗಳು ಅದರಲ್ಲಿ ಬಂದು ಬಿದ್ದರೆ ಅದರಲ್ಲಿ ಖಂಡಿತವಾಗಿ ಅವರು ಎದ್ದೇಳುವಂಥ ಸಾಧ್ಯತೆಗಳಿಲ್ಲ ವಾಹನಗಳು ಉರುಳಲೇಬೇಕು ಪಲ್ಟಿ ಆಗಲೇಬೇಕು ವಾಹನ ಸವಾರ ರಸ್ತೆಗೆ ಬೀಳಲೇಬೇಕು ಇಲ್ಲಿ ನನಗೆ ನನ್ನ ತಿಳುವಳಿಕೆಯ ಪ್ರಕಾರ ಈ ಒಂದು ಎರಡು ತಿಂಗಳಲ್ಲಿ ಕನಿಷ್ಠ ಒಂದು ಹತ್ತಿಪ್ಪತ್ತು ಜನ ನನಗೆ ಗೊತ್ತಿರುವವರೇ ಈ ರಸ್ತೆಯಲ್ಲಿ ಈ ಗುಂಡಿಗೆ ಬಿದ್ದು ದ್ವಿಚಕ್ರ ವಾಹನದವರು ಗಾಯಗೊಂಡಿದ್ದಾರೆ ಅಥವಾ ತಮ್ಮ ಕೈಕಾಲನ್ನು ಮುರ್ಕೊಂಡಿದ್ದಾರೆ ಹಲವಾರು ಟೂ ವೀಲರ್ಗಳು ಮಾತ್ರ ಅಲ್ಲದೆ ಕಾರುಗಳು ಕೂಡ ಈ ಗುಂಡಿಗೆ ಬಿದ್ದು ಬ್ಯಾಲೆನ್ಸ್ ತಪ್ಪಿ ಅಪಘಾತಗಳಾಗಿದೆ ಇದು ಯಾವುದೂ ಕೂಡ ಸುದ್ದಿ ಆಗೋದಿಲ್ಲ ಪ್ರಾಣ ಅಷ್ಟೇ ಇದು ಕಂಪ್ಲೇಂಟ್ ಆಗ್ತದೆ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತದೆ ಬಹುತೇಕ ಜನ ಕೈಕಾಲು ಮುರಿದರೂ ಕೂಡ ಯಾಕೆಂದರೆ ನಮಗೆ ಗೊತ್ತಿರಬೇಕು ಅಪಘಾತ ಕಾನೂನಿನಲ್ಲಿ ಪುಕ ಇನ್ಶೂರೆನ್ಸ್ ಕಾನೂನಿನಲ್ಲಿ ಕೂಡ ಎರಡು ವಾಹನಗಳು ಪರಸ್ಪರ ಡಿಕ್ಕಿಯಾಗಿ ಅಪಘಾತ ಸಂಭವಿಸಿದರೆ ಮಾತ್ರ ಗಾಯಾಳುಗಳಿಗೆ ಇನ್ಸೂರೆನ್ಸು ವಾಹನದ ಅಪಘಾತ ವಿಮೆ ಸಿಗ್ತದೆ ಅದು ಬಿದ್ದು ಸ್ಕಿಡ್ಡಾಗಿ ವಾಹನದಲ್ಲಿ ಓಡಾಡುವಾಗ ಸ್ಕೂಟರ್ಗಳು ಬೈಕ್ಗಳು ಸ್ಕಿಡ್ ಆಗಿ ಬಿದ್ದರೆ ಅದನ್ನು ಅವರು ಇನ್ಸೂರೆನ್ಸ್ಗೆ ಕನ್ಸಿಡರ್ ಮಾಡೋದಿಲ್ಲ ಅದಕ್ಕೆ ಯಾವುದೇ ರೀತಿಯಾದಂಥ ಅಪಘಾತ ವಿಮೆಗಳು ಸಿಗೋದಿಲ್ಲ ಆ ಕಾರಣ ಈ ಗುಂಡಿಗೆ ಬಿದ್ದ ಎಷ್ಟೋ ಜನ ಕೈಕಾಲು ಮುಳ್ಕೊಂಡಿದ್ದಾರೆ ಇನ್ಸೂರೆನ್ಸ್ ಅವರಿಗೆ ದುಡ್ಡು ಸಿಕ್ಕಿಲ್ಲ ತಿಂಗಳುಗಟ್ಟರೆ ಮನೆಯಲ್ಲಿ ಬಾಕಿ ಬಾಕಿ ಆಗಿದ್ದಾರೆ ಇನ್ಸುರೆನ್ಸ್ ಲಭ್ಯ ಅಪಘಾತ ವಿಮೆ ಲಭ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅದು ಪೊಲೀಸ್ ದೂರು ಕೂಡ ದಾಖಲಾಗದೇ ಇರುವಂಥ ಸ್ಥಿತಿ ಇದೆ ಅದರಿಂದಾಗಿ ಈ ರೀತಿ ಗುಂಡಿಗೆ ಉರುಳಿದಾಗ ನಿಜಕ್ಕೂ ಎನ್ ಎಚ್ ಐ ಹೈವೇ ಅಥಾರಿಟಿ ಅದಕ್ಕೆ ಪರಿಹಾರವನ್ನು ಕೊಡಬೇಕು ಬೆಂಗಳೂರಿನಲ್ಲಿ ಹೈಕೋರ್ಟ್ ಹೇಳಿದೆ ಆ ರಸ್ತೆ ಗುಂಡಿಗೆ ಬಿದ್ದು ಅಪಘಾತ ಆದರೆ ಅವರಿಗೆ ಪರಿಹಾರ ಕೊಡುವಂಥದ್ದು ಬಿ ಬಿ ಎಂ ಪಿಯ ಬೆಂಗಳೂರು ಮಹಾನಗರ ಪಾಲಿಕೆಯ ಜವಾಬ್ದಾರಿ ಅಂತ ಹೇಳಿದ್ದಾರೆ ಅವರು ಅದಕ್ಕೆ ಪರಿಹಾರಕ್ಕೆ ದುಡ್ಡನ್ನು ಕೂಡ ಕ ಇಟ್ಕೊಂಡಿದ್ದಾರೆ ಆದರೆ ಈ ಹೈವೇಯಲ್ಲಿ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದ ಇಂಥ ಗುಂಡಿಗೆ ಬಿದ್ದು ಕೈಕಾಲು ಮುರ್ಕೊಂಡವರಿಗೆ ಪರಿಹಾರ ಏನು ಅವರ ಪ್ರಾಣ ವಿತ್ತಗಳಿಗೆ ಅಥವಾ ಕುಟುಂಬಕ್ಕಾಗುವಂಥ ನಷ್ಟಗಳಿಗೆ ದುಃಖಗಳಿಗೆ ಪರಿಹಾರ ಏನು ಅನ್ನುವಂಥದ್ದಿಲ್ಲ ಕನಿಷ್ಠ ಒಂದು ಗುಂಡಿಯನ್ನು ಮುಚ್ಚಲಿಕ್ಕಾಗದೆ ಹೆದ್ದಾರಿ ಮಧ್ಯೆ ಇಂಥ ಪ್ರತಿಷ್ಠಿತ ಹೆದ್ದಾರಿಯ ಮಧ್ಯೆ ಬಿಟ್ಟಿದ್ದಾರೆಲ್ವ ನಾಚಿಕೆ ಆಗೋದಿಲ್ವ ಅಂತ ಕೇಳ್ತೀವಿ ಇವರು ಹೊಟ್ಟೆಗೆ ಏನು ತಿಂತಾರೆ ಈ ಜನಪ್ರತಿನಿಧಿಗಳಾದರೂ ಏನು ಮಾಡ್ತಾ ಇದ್ದಾರೆ ಇದೇ ರಸ್ತೆಯಲ್ಲಿ ದಿನಕ್ಕೂ ಓಡಾಡ್ತಾರೆ ಬಹಳಷ್ಟು ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತಾರೆ ಈ ಒಂದು ಗುಂಡಿಯನ್ನು ಕೂಡ ಅವರಿಗೆ ಕಣ್ಣತ್ತಿ ನೋಡಲಿಕ್ಕೆ ಆಗೋದಿಲ್ಲ ಆಳುವ ಪಕ್ಷದ ಮುಖಂಡರಿಗಳಿಗೂ ಇದು ಕಾಣೋದಿಲ್ಲ ಜನಪ್ರತಿನಿಧಿಗಳಿಗೂ ಕಾಣೋದಿಲ್ಲ ಎನ್ ಎಚ್ ಐನ ಗುತ್ತಿಗೆದಾರರಿಗೂ ಕಾಣೋದಿಲ್ಲ ಅನ್ನುವಂಥದ್ದು ಬಹುಶಃ ಇಡೀ ನಮ್ಮ ಇಲ್ಲಿಯ ಹೆದ್ದಾರಿಯ ಒಟ್ಟು ದುರ್ಯವಸ್ಥೆಯನ್ನು ಈ ಒಂದು ಗುಂಡಿ ಆ ಕಥೆಯನ್ನು ಬಿಡಿಸಿ ಹೇಳ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಇದು ನಂತೂರಿನಿಂದ ಸುರತ್ಕಲ್ವರೆಗೆ ಇರುವಂಥ ಹೆದ್ದಾರಿಯಲ್ಲಿ ಪಣಂಬೂರ್ ಸರ್ಕಲ್ನಿಂದ ಬೈಕಂಪಾಡಿಗೆ ತಲುಪುವಂಥ ಪ್ರದೇಶದ ಹೆದ್ದಾರಿಯ ಸ್ಥಿತಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಐವತ್ತು ಮೀಟರ್ ಉದ್ದಕ್ಕೆ ಹೆದ್ದಾರಿ ಪೂರ್ತಿ ಹಾಳಾಗಿತ್ತು ಈಗ ಇಲ್ಲಿ ಪಕ್ಕದಲ್ಲೇ ಗೇಲ್ ಮತ್ತು ಅದಾನಿಯವರ ಗ್ಯಾಸ್ ಸೆಂಟರ್ಗಳಿದೆ ಮತ್ತು ಪೆಟ್ರೋಲ್ ಪಂಪ್ ಇದೆ ಇಲ್ಲಿ ಅತಿ ಹೆಚ್ಚು ವಾಹನ ದಟ್ಟಣೆ ಇರೋದ್ರಿಂದ ಇಲ್ಲಿಗ ಒಂದಿಷ್ಟು ಕಾಂಕ್ರೀಟ್ ಹಾಕಿದ್ದಾರೆ ಆದರೆ ಕಾಂಕ್ರೀಟ್ ಹಾಕಿದ ಸಮೀಪ ಆ ಕಾಂಕ್ರೀಟ್ ನಿಂದ ಡಾಮರ್ ರಸ್ತೆಗೆ ಕನೆಕ್ಟ್ ಆಗುವಂಥ ಪ್ರದೇಶ ಏನಿದೆ ಅದನ್ನು ಅವರು ಇನ್ನೂ ಕೂಡ ಅದನ್ನು ಫಿನಿಶ್ ಮಾಡಿಲ್ಲ ಅದನ್ನು ಅಲ್ಲಿ ಕನೆಕ್ಟ್ ಮಾಡುವಲ್ಲಿ ಡಾಮರೀಕರಣ ಮಾಡದೇ ಇರೋದ್ರಿಂದ ಇವತ್ತು ದೊಡ್ಡ ಎಡ್ಜ್ ಅಲ್ಲಿ ನಿರ್ಮಾಣ ಆಗಿದೆ ಇಲ್ಲಿ ಭಾಳಷ್ಟು ವಾಹನಗಳು ವೇಗವಾಗಿ ಬರ್ತಾರೆ ಈ ಏನು ಕಾಂಕ್ರೀಟ್ ಪೀಸಿಗೆ ತಲುಪ್ತಾರೆ ಮತ್ತು ಈ ಕಾಂಕ್ರೀಟ್ ಪೀಸನ್ನು ತಾ ದಾಟಿ ಮತ್ತೆ ಡಾಮರ್ ರಸ್ತೆಗೆ ತಲುಪುವಂಥ ಎರಡೂ ಪ್ರದೇಶದಲ್ಲಿಯೂ ಕೂಡ ದೊಡ್ಡ ಹೊಂಡಗಳು ನಿರ್ಮಾಣ ಆಗಿದೆ ವಾಹನಗಳಲ್ಲಿ ವೇಗವನ್ನು ಕಡಿಮೆಗೊಳಿಸಲೇಬೇಕು ಅದರಿಂದಾಗಿ ಬಹಳಷ್ಟು ಬ್ಲಾಕ್ಗಳು ಸಿಕ್ಕಾಪಟ್ಟೆ ವಾಹನ ಸಂಚಾರ ಇರೋದ್ರಿಂದ ಇಲ್ಲಿ ವಾಹನ ಟ್ರಾಫಿಕ್ ಜಾಮ್ ಕೂಡ ಆಗ್ತದೆ ಅದರ ಜೊತೆಯಲ್ಲಿ ವೇಗವಾಗಿ ಬಂದಾಗ ವಾಹನ ಸವಾರರಿಗೆ ಈ ಅಲ್ಲಿ ಎಡ್ಜಿ ಇರೋದು ಗೊತ್ತಾಗದೇ ಇರೋದರಿಂದ ಹಲವಾರು ವಾಹನಗಳು ಅಪಘಾತಕ್ಕೊಳಗಾಗಿದೆ ಅದರಲ್ಲಿಯೂ ಕೂಡ ದ್ವಿಚಕ್ರ ವಾಹನಗಳು ಹಲವು ಇಲ್ಲಿ ಉರುಳಿ ಬಿದ್ದಿದೆ ಕಾರುಗಳು ದಿಢೀರ್ ಆಗಿರೋದ್ರಿಂದ ಹಿಂದಿನಿಂದ ಬಂದಂಥ ವಾಹನಗಳು ಅದಕ್ಕೆ ಗುದ್ದಿ ಹಲವಾರು ಅಪಘಾತಗಳು ಆಗಿದೆ ಇಂಥ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಕಾಂಕ್ರೀಟ್ ಹಾಕೋದು ಅಲ್ಲಿಗೆ ರಸ್ತೆಗೆ ಕನೆಕ್ಟ್ ಆಗುವಂಥ ಪ್ರದೇಶವನ್ನು ಡಾಮರೀಕರಣ ಮಾಡಿ ಆ ಲೆವೆಲನ್ನು ಫೇರ್ ಫಿನಿಷ್ ಕೊಲಿಸುವಂಥದ್ದು ಅಷ್ಟು ಕನಿಷ್ಠ ತಿಳುವಳಿಕೆ ಎನ್ ಎಚ್ ಎನ ಇಂಜಿನಿಯರಿಂಗ್ ವಿಭಾಗಕ್ಕೂ ಇಲ್ಲ ನಮ್ಮ ಇಲ್ಲಿಯ ಶಾಸಕರು ಸಂಸೋದರಿಗಳಿಗೂ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ನಾವು ಇವತ್ತು ಹೆದ್ದಾರಿಯಲ್ಲಿ ಪ್ರಾಣವನ್ನು ಕೈಯಲ್ಲಿ ಇಟ್ಕೊಂಡು ಚಂಚರಿಸುವಂಥ ಒಂದು ಹೀನಾಯವಾದಂಥ ದುಸ್ಥಿತಿ ಇಲ್ಲಿದೆ ನೋಡಿ ಎಷ್ಟು ಆಲ ಇದೆ ನೋಡಿ ಹೆಚ್ಚು ಕಮ್ಮಿ ಮುಕ್ಕಾಲು ಫೀಟು ಆಲಕ್ಕಿ ಗುಂಡಿ ಇದೆ ಈ ಗುಂಡಿಗೆ ಯಾವುದಾದ್ರೂ ದ್ವಿಚಕ್ರ ವಾಹನಗಳು ಬಿದ್ದರೆ ಖಂಡಿತವಾಗಿಯೂ ಕೂಡ ಇದನ್ನು ಪಾಸಾಗಲಿಕ್ಕೆ ಸಾಧ್ಯ ಇಲ್ಲ ಅದರಲ್ಲಿಯೂ ಕೂಡ ಹೆದ್ದಾರಿಯಲ್ಲಿ ಉದ್ದಕ್ಕೆ ಬರುವಾಗ ಈ ಗುಂಡಿ ದಿಢೀರಾಗಿ ಎದುರಾಗ್ತದೆ ದಿಢೀರಾಗಿ ಯಾವುದೇ ವಾಹನ ಸವಾರಿಗೂ ಕೂಡ ಇದು ಗೋಚರಿಸೋದಿಲ್ಲ ನೋಡಿ ನಾವೀಗ ನಂತೂರು ಟು ಸುರತ್ಕಲ್ ನ್ಯಾಷನಲ್ ಹೈವೇಯ ಕುದುರೆ ಮುಖದ ಸಮೀಪ ಇದ್ದೀವಿ ಇಲ್ಲಿ ರಸ್ತೆ ಪೂರ್ಣವಾಗಿ ನಾಶ ಆಗಿತ್ತು ಅದರ ನಡುವೆ ಈಗ ಇಲ್ಲಿ ಮಳೆಗಾಲ ಕಳೆದು ನಾವೆಲ್ಲರೂ ಒಂದಿಷ್ಟು ಈ ಕುರಿತು ಒಂದಿಷ್ಟು ಸುದ್ದಿ ಮಾಡಿದಾಗ ಅಥವಾ ಒಂದಿಷ್ಟು ಇದನ್ನು ಜನರ ಮಧ್ಯೆ ಗಮನಕ್ಕೆ ತಂದಾಗ ಮಾಧ್ಯಮಗಳಲ್ಲಿ ವರದಿ ಮಾಡಿದ ಮೇಲೆ ಕೆಲವು ಕಡೆ ಪ್ಯಾಚ್ ವರ್ಕ್ಗಳನ್ನು ಮಾಡಿದ್ದಾರೆ ಆ ಪ್ಯಾಚ್ ವರ್ಕ್ಗಳು ಕೂಡ ಎಷ್ಟು ಕಳಪೆ ಅಂದರೆ ಅದು ಆ ಪ್ಯಾಚ್ ವರ್ಕ್ ಮೇಲೆ ವಾಹನಗಳ ಟೈರ್ಗಳು ಪಾಸಾದಾಗ ಅದು ಬ್ಯಾಲೆನ್ಸ್ಗಳನ್ನು ತಪ್ಪುವಂಥ ರೀತಿಯಲ್ಲಿದೆ ದಿಢೀರಾಗಿ ಬರ್ತದೆ ಅದೇ ಒಂದು ಉಬ್ಬು ಥರ ಇವತ್ತು ರಸ್ತೆ ಮಧ್ಯೆ ಪ್ಯಾಚ್ ವರ್ಕ್ಗಳಿದೆ ಅದರ ಮಧ್ಯೆ ನೋಡಿ ಪ್ಯಾಚ್ ವರ್ಕ್ ಮಧ್ಯೆ ಒಂದು ಗುಂಡಿಯನ್ನು ಹಾಗೆ ಬಿಟ್ಟಿದ್ದಾರೆ ಆ ಗುಂಡಿ ಕನಿಷ್ಠ ಒಂದು ಫೀಟ್ ಇದೆ ಒಂದು ಫೀಟ್ ಆಲ ಇದೆ ಅದರಲ್ಲಿ ಯಾವುದಾದ್ರೂ ಒಂದು ಟೂ ವೀಲರ್ ಬಂದು ವಾಹನ ಅದರಲ್ಲಿಯೂ ಕೂಡ ಆ್ಯಕ್ಟಿವ್ ಆದಂಥ ವಾಹನಗಳು ಹಂಡ್ರೆಡ್ ಸಿ ಸಿ ಇರುವಂಥ ಬೈಕ್ಗಳು ಅದರಲ್ಲಿ ಬಂದು ಬಿದ್ದರೆ ಅದರಲ್ಲಿ ಖಂಡಿತವಾಗಿ ಅವರು ಎದ್ದೇಳುವಂಥ ಸಾಧ್ಯತೆಗಳಿಲ್ಲ ವಾಹನಗಳು ಉರುಳಲೇಬೇಕು ಪಲ್ಟಿ ಆಗಲೇಬೇಕು ವಾಹನ ಸವಾರ ರಸ್ತೆಗೆ ಬೀಳಲೇಬೇಕು ಇಲ್ಲಿ ನನಗೆ ನನ್ನ ತಿಳುವಳಿಕೆ ಪ್ರಕಾರ ಈ ಒಂದು ಎರಡು ತಿಂಗಳಲ್ಲಿ ಕನಿಷ್ಠ ಒಂದು ಹತ್ತಿಪ್ಪತ್ತು ಜನ ನನಗೆ ಗೊತ್ತಿರುವವರೇ ಈ ರಸ್ತೆಯಲ್ಲಿ ಈ ಗುಂಡಿಗೆ ಬಿದ್ದು ದ್ವಿಚಕ್ರ ವಾಹನದವರು ಗಾಯಗೊಂಡಿದ್ದಾರೆ ಅಥವಾ ತಮ್ಮ ಕೈಕಾಲನ್ನು ಮುರ್ಕೊಂಡಿದ್ದಾರೆ ಹಲವಾರು ಟೂ ವೀಲರ್ಗಳು ಮಾತ್ರ ಅಲ್ಲದೆ ಕಾರುಗಳು ಕೂಡ ಈ ಗುಂಡಿಗೆ ಬಿದ್ದು ಬ್ಯಾಲೆನ್ಸ್ ತಪ್ಪಿ ಅಪಘಾತಗಳಾಗಿದೆ ಇದು ಯಾವುದೂ ಕೂಡ ಸುದ್ದಿ ಆಗೋದಿಲ್ಲ ಪ್ರಾಣ ಹೋದ್ರೆ ಅಷ್ಟೇ ಇದು ಕಂಪ್ಲೇಂಟ್ ಆಗ್ತದೆ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತದೆ ಬಹುತೇಕ ಜನ ಕೈಕಾಲು ಮುರಿದ್ರು ಕೂಡ ಯಾಕೆಂದರೆ ನಮಗೆ ಗೊತ್ತಿರಬೇಕು ಅಪಘಾತ ಕಾನೂನಿನಲ್ಲಿ ಪುಕ ಇನ್ಶೂರೆನ್ಸ್ ಕಾನೂನಿನಲ್ಲಿ ಕೂಡ ಎರಡು ವಾಹನಗಳು ಪರಸ್ಪರ ಡಿಕ್ಕಿಯಾಗಿ ಅಪಘಾತ ಸಂಭವಿಸಿದರೆ ಮಾತ್ರ ಗಾಯಾಳುಗಳಿಗೆ ಇನ್ಶೂರೆನ್ಸ್ ವಾಹನದ ಅಪಘಾತ ವಿಮೆ ಸಿಗ್ತದೆ ಅದು ಬಿದ್ದು ಸ್ಕಿಡ್ ಆಗಿ ವಾಹನದಲ್ಲಿ ಓಡಾಡುವಾಗ ಸ್ಕೂಟರ್ಗಳು ಬೈಕ್ಗಳು ಸ್ಕಿಡ್ ಆಗಿ ಬಿದ್ದರೆ ಅದನ್ನು ಅವರು ಇನ್ಸೂರೆನ್ಸ್ಗೆ ಕನ್ಸಿಡರ್ ಮಾಡೋದಿಲ್ಲ ಅದಕ್ಕೆ ಯಾವುದೇ ರೀತಿಯಾದಂಥ ಅಪಘಾತ ವಿಮೆಗಳು ಸಿಗೋದಿಲ್ಲ ಆ ಕಾರಣ ಈ ಗುಂಡಿಗೆ ಬಿದ್ದ ಎಷ್ಟೋ ಜನ ಕೈಕಾಲು ಮುಳ್ಕೊಂಡಿದ್ದಾರೆ ಇನ್ಸೂರೆನ್ಸ್ ಅವರಿಗೆ ದುಡ್ಡು ಸಿಕ್ಕಿಲ್ಲ ತಿಂಗಳುಗಟ್ಟರೆ ಮನೆಯಲ್ಲಿ ಬಾಕಿ ಬಾಕಿಯಾಗಿದ್ದಾರೆ ಇನ್ಸುರೆನ್ಸ್ ಲಭ್ಯ ಅಪಘಾತ ವಿಮೆ ಲಭ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅದು ಪೊಲೀಸ್ ದೂರು ಕೂಡ ದಾಖಲಾಗದೇ ಇರುವಂಥ ಸ್ಥಿತಿ ಇದೆ ಅದರಿಂದಾಗಿ ಈ ರೀತಿ ಗುಂಡಿಗೆ ಉರುಳಿದಾಗ ನಿಜಕ್ಕೂ ಎನ್ ಎಚ್ ಐ ಹೈವೇ ಅಥಾರಿಟಿ ಅದಕ್ಕೆ ಪರಿಹಾರವನ್ನು ಕೊಡಬೇಕು ಬೆಂಗಳೂರಿನಲ್ಲಿ ಹೈಕೋರ್ಟ್ ಹೇಳಿದೆ ಆ ರಸ್ತೆ ಗುಂಡಿಗೆ ಬಿದ್ದು ಅಪಘಾತ ಆದರೆ ಅವರಿಗೆ ಪರಿಹಾರ ಕೊಡುವಂಥದ್ದು ಬಿ ಬಿ ಎಂ ಪಿಯ ಬೆಂಗಳೂರು ಮಹಾನಗರ ಪಾಲಿಕೆಯ ಜವಾಬ್ದಾರಿ ಅಂತ ಹೇಳಿದ್ದಾರೆ ಅವರು ಅದಕ್ಕೆ ಪರಿಹಾರಕ್ಕೆ ದುಡ್ಡನ್ನು ಕೂಡ ಇಟ್ಕೊಂಡಿದ್ದಾರೆ ಆದರೆ ಈ ಹೈವೇ ಅಲ್ಲಿ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದ ಇಂಥ ಗುಂಡಿಗೆ ಬಿದ್ದು ಕೈಕಾಲು ಮುಡ್ಕೊಂಡು ಅವರಿಗೆ ಪರಿಹಾರ ಏನು ಅವರ ಪ್ರಾಣ ವಿತ್ತಗಳಿಗೆ ಅಥವಾ ಕುಟುಂಬಕ್ಕಾಗುವಂಥ ನಷ್ಟಗಳಿಗೆ ದುಃಖಗಳಿಗೆ ಪರಿಹಾರ ಏನು ಅನ್ನುವಂಥದ್ದಿಲ್ಲ ಕನಿಷ್ಠ ಒಂದು ಗುಂಡಿಯನ್ನು ಮುಚ್ಚಲಿಕ್ಕಾಗದೆ ಹೆದ್ದಾರಿ ಮಧ್ಯೆ ಇಂಥ ಪ್ರತಿಷ್ಠಿತ ಹೆದ್ದಾರಿ ಮಧ್ಯೆ ಬಿಟ್ಟಿದ್ದಾರಲ್ವ ನಾಚಿಕೆ ಆಗೋದಿಲ್ಲವ ಅಂತ ಕೇಳ್ತೀವಿ ಇವರು ಹೊಟ್ಟೆಗೆ ಏನು ತಿಂತಾರೆ ಈ ಜನಪ್ರತಿನಿಧಿಗಳಾದರೂ ಏನು ಮಾಡ್ತಾ ಇದ್ದಾರೆ ಇದೇ ರಸ್ತೆಯಲ್ಲಿ ದಿನಕ್ಕೂ ಓಡಾಡ್ತಾರೆ ಭಾಳಷ್ಟು ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತಾರೆ ಈ ಒಂದು ಗುಂಡಿಯನ್ನು ಕೂಡ ಅವರಿಗೆ ಕಣ್ಣತ್ತಿ ನೋಡಲಿಕ್ಕೆ ಆಗೋದಿಲ್ಲ ಆಳುವ ಪಕ್ಷದ ಮುಖಂಡರಿಗೂ ಇದು ಕಾಣೋದಿಲ್ಲ ಜನಪ್ರತಿನಿಧಿಗಳಿಗೂ ಕಾಣೋದಿಲ್ಲ ಎನ್ ಎಚ್ ಐನ ಗುತ್ತಿಗೆದಾರಿಗೂ ಕಾಣೋದಿಲ್ಲ ಅನ್ನುವಂಥದ್ದು ಬಹುಶಃ ಇಡೀ ನಮ್ಮ ಇಲ್ಲಿಯ ಹೆದ್ದಾರಿಯ ಒಟ್ಟು ದುರ್ಯವಸ್ಥೆಯನ್ನು ಈ ಒಂದು ಗುಂಡಿ ಆ ಕಥೆಯನ್ನು ಬಿಡಿಸಿ ಹೇಳ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಇದು ನಂತೂರಿನಿಂದ ಸುರತ್ಕಲ್ವರೆಗೆ ಇರುವಂತಹ ಹೆದ್ದಾರಿಯಲ್ಲಿ ಪಣಂಬೂರ್ ಸರ್ಕಲ್ನಿಂದ ಬೈಕಂಪಾಡಿಗೆ ತಲುಪುವಂಥ ಪ್ರದೇಶದ ಹೆದ್ದಾರಿಯ ಸ್ಥಿತಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಐವತ್ತು ಮೀಟರ್ ಉದ್ದಕ್ಕೆ ಹೆದ್ದಾರಿ ಪೂರ್ತಿ ಹಾಳಾಗಿತ್ತು ಈಗ ಇಲ್ಲಿ ಪಕ್ಕದಲ್ಲೇ ಗೇಲ್ ಮತ್ತು ಅದಾನಿಯವರ ಗ್ಯಾಸ್ ಸೆಂಟರ್ಗಳಿದೆ ಮತ್ತು ಪೆಟ್ರೋಲ್ ಪಂಪ್ ಇದೆ ಇಲ್ಲಿ ಅತಿ ಹೆಚ್ಚು ವಾಹನ ದಟ್ಟಣೆ ಇರೋದ್ರಿಂದ ಇಲ್ಲಿಗ ಒಂದಿಷ್ಟು ಕಾಂಕ್ರೀಟ್ ಹಾಕಿದ್ದಾರೆ ಆದ್ರೆ ಕಾಂಕ್ರೀಟ್ ಹಾಕಿದ ಸಮೀಪ ಆ ಕಾಂಕ್ರೀಟ್ ನಿಂದ ಡಾಮರ್ ರಸ್ತೆಗೆ ಕನೆಕ್ಟ್ ಆಗುವಂತ ಪ್ರದೇಶ ಏನಿದೆ ಅದನ್ನು ಅವರು ಇನ್ನೂ ಕೂಡ ಅದನ್ನು ಫಿನಿಶ್ ಮಾಡಿಲ್ಲ ಅದನ್ನ ಅಲ್ಲಿ ಕನೆಕ್ಟ್ ಮಾಡುವಲ್ಲಿ ಡಾಮರೀಕರಣ ಮಾಡದೇ ಇರೋದ್ರಿಂದ ಇವತ್ತು ದೊಡ್ಡ ಎಡ್ಜ್ ಎಡ್ಜ್ ಅಲ್ಲಿ ನಿರ್ಮಾಣ ಆಗಿದೆ ಇಲ್ಲಿ ಬಹಳಷ್ಟು ವಾಹನಗಳು ವೇಗವಾಗಿ ಬರ್ತಾರೆ ಈ ಏನು ಕಾಂಕ್ರೀಟ್ ಪೀಸ್ಗೆ ತಲುಪ್ತಾರೆ ಮತ್ತು ಈ ಕಾಂಕ್ರೀಟ್ ಪೀಸನ್ನು ದಾಟಿ ಮತ್ತೆ ಡಾಮರ್ ರಸ್ತೆಗೆ ತಲುಪುವಂಥ ಎರಡೂ ಪ್ರದೇಶದಲ್ಲಿಯೂ ಕೂಡ ದೊಡ್ಡ ಹೊಂಡಗಳು ನಿರ್ಮಾಣ ಆಗಿದೆ ವಾಹನಗಳಲ್ಲಿ ವೇಗವನ್ನು ಕಡಿಮೆಗೊಳಿಸಲೇಬೇಕು ಅದರಿಂದಾಗಿ ಬಹಳಷ್ಟು ಬ್ಲಾಕ್ಗಳು ಸಿಕ್ಕಾಪಟ್ಟೆ ವಾಹನ ಸಂಚಾರ ಇರೋದ್ರಿಂದ ಇಲ್ಲಿ ವಾಹನ ಟ್ರಾಫಿಕ್ ಜಾಮ್ ಕೂಡ ಆಗ್ತದೆ ಅದರ ಜೊತೆಯಲ್ಲಿ ವೇಗವಾಗಿ ಬಂದಾಗ ವಾಹನ ಸವಾರರಿಗೆ ಈ ಅಲ್ಲಿ ಎಡ್ಜಿ ಇರೋದು ಗೊತ್ತಾಗಿದೆ ಇರೋದರಿಂದ ಹಲವಾರು ವಾಹನಗಳು ಅಪಘಾತಕ್ಕೊಳಗಾಗಿದೆ ಅದರಲ್ಲಿಯೂ ಕೂಡ ದ್ವಿಚಕ್ರ ವಾಹನಗಳು ಹಲವು ಇಲ್ಲಿ ಉರುಳಿ ಬಿದ್ದಿದೆ ಕಾರುಗಳು ದಿಢೀರ್ ಬ್ರೇಕಾಗಿರೋದ್ರಿಂದ ಹಿಂದಿನಿಂದ ಬಂದಂಥ ವಾಹನಗಳು ಅದಕ್ಕೆ ಗುದ್ದಿ ಹಲವಾರು ಅಪಘಾತಗಳು ಆಗಿದೆ ಇಂಥ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಕಾಂಕ್ರೀಟ್ ಹಾಕೋದು ಅಲ್ಲಿಗೆ ರಸ್ತೆಗೆ ಕನೆಕ್ಟ್ ಆಗುವಂಥ ಪ್ರದೇಶವನ್ನು ಡಾಮರೀಕರಣ ಮಾಡಿ ಆ ಲೆವೆಲನ್ನು ಫ್ಲೋರ್ ಫಿನಿಶ್ ಕಲಿಸುವಂಥದ್ದು ಅಷ್ಟು ಕನಿಷ್ಠ ತಿಳುವಳಿಕೆ ಎನ್ ಹೆಚ್ ಎಐನ ಇಂಜಿನಿಯರಿಂಗ್ ವಿಭಾಗಕ್ಕೂ ಇಲ್ಲ ನಮ್ಮ ಇಲ್ಲಿಯ ಶಾಸಕರು ಸಂಸೋದರಿಗಳಿಗೂ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ನಾವು ಇವತ್ತು ಹೆದ್ದಾರಿಯಲ್ಲಿ ಪ್ರಾಣವನ್ನು ಕೈಯಲ್ಲಿ ಇಟ್ಕೊಂಡು ಚಂತರಿಸುವಂಥ ಒಂದು ಹೀನಾಯವಾದಂಥ ದುಸ್ಥಿತಿ ಇಲ್ಲಿದೆ ನೋಡಿ ಎಷ್ಟು ಹಾಳ ಇದೆ ನೋಡಿ ಹೆಚ್ಚು ಕಮ್ಮಿ ಮುಕ್ಕಾಲು ಫೀಟು ಆಲಕ್ಕೆ ಈ ಗುಂಡಿ ಇದೆ ಈ ಗುಂಡಿಗೆ ಯಾವುದಾದ್ರೂ ದ್ವಿಚಕ್ರ ವಾಹನಗಳು ಬಿದ್ದರೆ ಖಂಡಿತವಾಗಿಯೂ ಕೂಡ ಇದನ್ನು ಪಾಸ್ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅದರಲ್ಲಿಯೂ ಕೂಡ ಹೆದ್ದಾರಿಯಲ್ಲಿ ಉದ್ದಕ್ಕೆ ಬರುವಾಗ ಈ ಗುಂಡಿ ದಿಢೀರಾಗಿ ಎದುರಾಗ್ತದೆ ದಿಢೀರಾಗಿ ಯಾವುದೇ ವಾಹನ ಸವಾರರಿಗೂ ಕೂಡ ಇದು ಗೋಚರಿಸೋದಿಲ್ಲ ನೋಡಿ ನಾವೀಗ ನಂತೂರು ಟು ಸುರತ್ಕಲ್ ನ್ಯಾಷನಲ್ ಹೈವೇಯ ಕುದುರೆ ಮುಖದ ಸಮೀಪ ಇದ್ದೀವಿ ಇಲ್ಲಿ ರಸ್ತೆ ಪೂರ್ಣವಾಗಿ ನಾಶ ಆಗಿತ್ತು ಅದರ ನಡುವೆ ಈಗ ಇಲ್ಲಿ ಮಳೆಗಾಲ ಕಳೆದು ನಾವೆಲ್ಲರೂ ಒಂದಿಷ್ಟು ಈ ಕುರಿತು ಒಂದಿಷ್ಟು ಸುದ್ದಿ ಮಾಡಿದಾಗ ಅಥವಾ ಒಂದಿಷ್ಟು ಇದನ್ನು ಜನರ ಮಧ್ಯೆ ಗಮನಕ್ಕೆ ತಂದಾಗ ಮಾಧ್ಯಮಗಳಲ್ಲಿ ವರದಿ ಮಾಡಿದ ಮೇಲೆ ಕೆಲವು ಕಡೆ ಪ್ಯಾಚ್ ವರ್ಕ್ಗಳನ್ನು ಮಾಡಿದ್ದಾರೆ ಆ ಪ್ಯಾಚ್ ವರ್ಕ್ಗಳು ಕೂಡ ಎಷ್ಟು ಕಳಪೆ ಅಂದರೆ ಅದು ಆ ಪ್ಯಾಚ್ ವರ್ಕ್ ಮೇಲೆ ವಾಹನಗಳ ಟೈರ್ಗಳು ಪಾಸಾದಾಗ ಅದು ಬ್ಯಾಲೆನ್ಸ್ಗಳನ್ನು ತಪ್ಪುವಂಥ ರೀತಿಯಲ್ಲಿದೆ ದಿಢೀರಾಗಿ ಬರ್ತದೆ ಅದೇ ಒಂದು ಉಬ್ಬು ಥರ ಇವತ್ತು ರಸ್ತೆ ಮಧ್ಯೆ ಪ್ಯಾಚ್ ವರ್ಕೆಗಳಿದೆ ಅದರ ಮಧ್ಯೆ ನೋಡಿ ಪ್ಯಾಚ್ ವರ್ಕ್ ಮಧ್ಯೆ ಒಂದು ಗುಂಡಿಯನ್ನು ಹಾಗೆ ಬಿಟ್ಟಿದ್ದಾರೆ ಆ ಗುಂಡಿ ಕನಿಷ್ಠ ಒಂದು ಫೀಟ್ ಇದೆ ಒಂದು ಫೀಟ್ ಆಲ ಇದೆ ಅದರಲ್ಲಿ ಯಾವುದಾದ್ರೂ ಒಂದು ಟೂ ವೀಲರ್ ಬಂದು ವಾಹನ ಅದರಲ್ಲಿಯೂ ಕೂಡ ಆ್ಯಕ್ಟಿವ್ ಆದಂಥ ವಾಹನಗಳು ಹಂಡ್ರೆಡ್ ಸಿ ಸಿ ಇರುವಂಥ ಬೈಕ್ಗಳು ಅದರಲ್ಲಿ ಬಂದು ಬಿದ್ದರೆ ಅದರಲ್ಲಿ ಖಂಡಿತವಾಗಿ ಅವರು ಎದ್ದೇಳುವಂಥ ಸಾಧ್ಯತೆಗಳಿಲ್ಲ ವಾಹನಗಳು ಉರುಳೇಬೇಕು ಪಲ್ಟಿ ಆಗಲೇಬೇಕು ವಾಹನ ಸವಾರ ರಸ್ತೆಗೆ ಬೀಳಲೇಬೇಕು ಇಲ್ಲಿ ನನಗೆ ನನ್ನ ತಿಳುವಳಿಕೆ ಪ್ರಕಾರ ಈ ಒಂದು ಎರಡು ತಿಂಗಳಲ್ಲಿ ಕನಿಷ್ಠ ಒಂದು ಹತ್ತಿಪ್ಪತ್ತು ಜನ ನನಗೆ ಗೊತ್ತಿರುವವರೇ ಈ ರಸ್ತೆಯಲ್ಲಿ ಈ ಗುಂಡಿಗೆ ಬಿದ್ದು ದ್ವಿಚಕ್ರ ವಾಹನದವರು ಗಾಯಗೊಂಡಿದ್ದಾರೆ ಅಥವಾ ತಮ್ಮ ಕೈಕಾಲನ್ನು ಮುರ್ಕೊಂಡಿದ್ದಾರೆ ಹಲವಾರು ಟೂ ವೀಲರ್ಗಳು ಮಾತ್ರ ಅಲ್ಲದೆ ಕಾರುಗಳು ಕೂಡ ಈ ಗುಂಡಿಗೆ ಬಿದ್ದು ಬ್ಯಾಲೆನ್ಸ್ ತಪ್ಪಿ ಅಪಘಾತಗಳಾಗಿದೆ ಇದು ಯಾವುದೂ ಕೂಡ ಸುದ್ದಿ ಆಗೋದಿಲ್ಲ ಪ್ರಾಣ ಹೋದ್ರೆ ಅಷ್ಟೇ ಇದು ಕಂಪ್ಲೇಂಟ್ ಆಗ್ತದೆ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತದೆ ಬಹುತೇಕ ಜನ ಕೈಕಾಲು ಮುರಿದ್ರೂ ಕೂಡ ಯಾಕೆಂದರೆ ನಮಗೆ ಗೊತ್ತಿರಬೇಕು ಅಪಘಾತ ಕಾನೂನಿನಲ್ಲಿ ಪುಕ ಕಾನೂ ಕಾನೂನಿನಲ್ಲಿ ಕೂಡ ಎರಡು ವಾಹನಗಳು ಪರಸ್ಪರ ಡಿಕ್ಕಿಯಾಗಿ ಅಪಘಾತ ಸಂಭವಿಸಿದರೆ ಮಾತ್ರ ಗಾಯಾಳುಗಳಿಗೆ ಇನ್ಸೂರೆನ್ಸು ವಾಹನದ ಅಪಘಾತ ವಿಮೆ ಸಿಗ್ತದೆ ಅದು ಬಿದ್ದು ಸ್ಕಿಡ್ ಆಗಿ ವಾಹನದಲ್ಲಿ ಓಡಾಡುವಾಗ ಸ್ಕೂಟರ್ಗಳು ಬೈಕ್ಗಳು ಸ್ಕಿಡ್ ಆಗಿ ಬಿದ್ದರೆ ಅದನ್ನು ಅವರು ಇನ್ಸೂರೆನ್ಸ್ಗೆ ಕನ್ಸಿಡರ್ ಮಾಡೋದಿಲ್ಲ ಅದಕ್ಕೆ ಯಾವುದೇ ರೀತಿಯಾದಂಥ ಅಪಘಾತ ವಿಮೆಗಳು ಸಿಗೋದಿಲ್ಲ ಆ ಕಾರಣ ಈ ಗುಂಡಿಗೆ ಬಿದ್ದ ಎಷ್ಟೋ ಜನ ಕೈಕಾಲು ಮುಳ್ಕೊಂಡಿದ್ದಾರೆ ಇನ್ಸುರೆನ್ಸ್ ಅವ್ರಿಗೆ ದುಡ್ಡು ಸಿಕ್ಕಿಲ್ಲ ತಿಂಗಳುಗಟ್ಟರೆ ಮನೆಯಲ್ಲಿ ಬಾಕಿದ ಬಾಕಿಯಾಗಿದ್ದಾರೆ ಇನ್ಶೂರೆನ್ಸ್ ಲಭ್ಯ ಅಪಘಾತ ವಿಮೆ ಲಭ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅದು ಪೊಲೀಸ್ ದೂರ ಕೂಡ ದಾಖಲಾಗದೇ ಇರುವಂಥ ಸ್ಥಿತಿ ಇದೆ ಅದರಿಂದಾಗಿ ಈ ರೀತಿ ಗುಂಡಿಗೆ ಉರುಳಿದಾಗ ನಿಜಕ್ಕೂ ಎನ್ ಎಚ್ ಎ ಹೈವೇ ಅಥಾರಿಟಿ ಅದಕ್ಕೆ ಪರಿಹಾರವನ್ನು ಕೊಡಬೇಕು ಬೆಂಗಳೂರಿನಲ್ಲಿ ಹೈಕೋರ್ಟ್ ಹೇಳಿದೆ ಆ ರಸ್ತೆ ಗುಂಡಿಗೆ ಬಿದ್ದು ಅಪಘಾತ ಆದರೆ ಅವರಿಗೆ ಪರಿಹಾರ ಕೊಡುವಂಥದ್ದು ಬಿ ಬಿ ಎಂ ಪಿಯ ಬೆಂಗಳೂರು ಮಹಾನಗರ ಪಾಲಿಕೆಯ ಜವಾಬ್ದಾರಿ ಅಂತ ಹೇಳಿದ್ದಾರೆ ಅವರು ಅದಕ್ಕೆ ಪರಿಹಾರಕ್ಕೆ ದುಡ್ಡನ್ನು ಕೂಡ ಇಟ್ಕೊಂಡಿದ್ದಾರೆ ಆದರೆ ಈ ಹೈವೇಯಲ್ಲಿ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದ ಇಂಥ ಗುಂಡಿಗೆ ಬಿದ್ದು ಕೈಕಾಲು ಮುರ್ಕೊಂಡವರಿಗೆ ಅವರಿಗೆ ಪರಿಹಾರ ಏನು ಅವರ ಪ್ರಾಣ ವಿತ್ತಗಳಿಗೆ ಅಥವಾ ಕುಟುಂಬಕ್ಕಾಗುವಂಥ ನಷ್ಟಗಳಿಗೆ ದುಃಖಗಳಿಗೆ ಪರಿಹಾರ ಏನು ಅನ್ನುವಂಥದ್ದಿಲ್ಲ ಕನಿಷ್ಠ ಒಂದು ಗುಂಡಿಯನ್ನು ಮುಚ್ಚಲಿಕ್ಕಾಗದೆ ಹೆದ್ದಾರಿ ಮಧ್ಯೆ ಇಂತಹ ಪ್ರತಿಷ್ಠಿತ ಹೆದ್ದಾರಿ ಮಧ್ಯೆ ಬಿಟ್ಟಿದ್ದಾರಲ್ವ ನಾಚಿಕೆ ಆಗೋದಿಲ್ಲ ಅಂತ ಕೇಳ್ತೀವಿ ಇವರು ಹೊಟ್ಟೆಗೆ ಏನು ತಿಂತಾರೆ ಈ ಜನಪ್ರತಿನಿಧಿಗಳಾದರೂ ಏನು ಮಾಡ್ತಾ ಇದ್ದಾರೆ ಇದೇ ರಸ್ತೆಯಲ್ಲಿ ದಿನಕ್ಕೂ ಓಡಾಡ್ತಾರೆ ಬಹಳಷ್ಟು ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತಾರೆ ಈ ಒಂದು ಗುಂಡಿಯನ್ನು ಕೂಡ ಅವರಿಗೆ ಕಣ್ಣತ್ತಿ ನೋಡಲಿಕ್ಕೆ ಆಗೋದಿಲ್ಲ ಆಳುವ ಪಕ್ಷದ ಮುಖಂಡರಿಗಳಿಗೂ ಇದು ಕಾಣೋದಿಲ್ಲ ಜನಪ್ರತಿನಿಧಿಗಳಿಗೂ ಕಾಣೋದಿಲ್ಲ ಎಚ್ ಎನ ಗುತ್ತಿಗೆದಾರರಿಗೂ ಕಾಣೋದಿಲ್ಲ ಅನ್ನುವಂಥದ್ದು ಬಹುಶಃ ಇಡೀ ನಮ್ಮ ಇಲ್ಲಿಯ ಹೆದ್ದಾರಿಯ ಒಟ್ಟು ದುರವಸ್ಥೆಯನ್ನು ಈ ಒಂದು ಗುಂಡಿ ಆ ಕಥೆಯನ್ನು ಬಿಡಿಸಿ ಹೇಳ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಇದು ನಂತೂರಿನಿಂದ ಸುರತ್ಕಲ್ವರೆಗೆ ಇರುವಂಥ ಹೆದ್ದಾರಿಯಲ್ಲಿ ಪಣಂಬೂರ್ ಸರ್ಕಲ್ನಿಂದ ಬೈಕಂಪಾಡಿಗೆ ತಲುಪುವಂಥ ಪ್ರದೇಶದ ಹೆದ್ದಾರಿಯ ಸ್ಥಿತಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಐವತ್ತು ಮೀಟರ್ ಉದ್ದಕ್ಕೆ ಹೆದ್ದಾರಿ ಪೂರ್ತಿ ಹಾಳಾಗಿತ್ತು ಈಗ ಇಲ್ಲಿ ಪಕ್ಕದಲ್ಲೇ ಗೇಲ್ ಮತ್ತು ಅದಾನಿಯವರ ಗ್ಯಾಸ್ ಸೆಂಟರ್ಗಳಿದೆ ಮತ್ತು ಪೆಟ್ರೋಲ್ ಪಂಪ್ ಇದೆ ಇಲ್ಲಿ ಅತಿ ಹೆಚ್ಚು ವಾಹನ ದಟ್ಟಣೆ ಇರೋದ್ರಿಂದ ಇಲ್ಲಿಗ ಒಂದಿಷ್ಟು ಕಾಂಕ್ರೀಟ್ ಹಾಕಿದ್ದಾರೆ ಆದರೆ ಕಾಂಕ್ರೀಟ್ ಹಾಕಿದ ಸಮೀಪ ಆ ಕಾಂಕ್ರೀಟ್ ನಿಂದ ಡಾಮರ್ ರಸ್ತೆಗೆ ಕನೆಕ್ಟ್ ಆಗುವಂಥ ಪ್ರದೇಶ ಏನಿದೆ ಅದನ್ನು ಅವರು ಇನ್ನೂ ಕೂಡ ಅದನ್ನು ಫಿನಿಶ್ ಮಾಡಿಲ್ಲ ಅದನ್ನ ಅಲ್ಲಿ ಕನೆಕ್ಟ್ ಮಾಡುವಲ್ಲಿ ಡಾಮರೀಕರಣ ಮಾಡದೇ ಇರೋದ್ರಿಂದ ಇವತ್ತು ದೊಡ್ಡ ಎಡ್ಜ್ ಎಡ್ಜ್ ಅಲ್ಲಿ ನಿರ್ಮಾಣ ಆಗಿದೆ ಇಲ್ಲಿ ಬಹಳಷ್ಟು ವಾಹನಗಳು ವೇಗವಾಗಿ ಬರ್ತಾರೆ ಈ ಏನು ಕಾಂಕ್ರೀಟ್ ಪೀಸಿಗೆ ತಲುಪ್ತಾರೆ ಮತ್ತು ಈ ಕಾಂಕ್ರೀಟ್ ಪೀಸನ್ನು ತಾ ದಾಟಿ ಮತ್ತೆ ಡಾಮರ್ ರಸ್ತೆಗೆ ತಲುಪುವಂಥ ಎರಡೂ ಪ್ರದೇಶದಲ್ಲಿಯೂ ಕೂಡ ದೊಡ್ಡ ಹೊಂಡಗಳು ನಿರ್ಮಾಣ ಆಗಿದೆ ವಾಹನಗಳಲ್ಲಿ ವೇಗವನ್ನು ಕಡಿಮೆಗೊಳಿಸಲೇಬೇಕು ಅದರಿಂದಾಗಿ ಬಹಳಷ್ಟು ಬ್ಲಾಕ್ಗಳು ಸಿಕ್ಕಾಪಟ್ಟೆ ವಾಹನ ಸಂಚಾರ ಇರೋದ್ರಿಂದ ಇಲ್ಲಿ ವಾಹನ ಟ್ರಾಫಿಕ್ ಜಾಮ್ ಕೂಡ ಆಗ್ತದೆ ಅದರ ಜೊತೆಯಲ್ಲಿ ವೇಗವಾಗಿ ಬಂದಾಗ ವಾಹನ ಸವಾರರಿಗೆ ಈ ಅಲ್ಲಿ ಎಡ್ಜಿ ಇರೋದು ಗೊತ್ತಾಗಿದೆ ಇರೋದರಿಂದ ಹಲವಾರು ವಾಹನಗಳು ಅಪಘಾತಕ್ಕೊಳಗಾಗಿದೆ ಅದರಲ್ಲಿಯೂ ಕೂಡ ದ್ವಿಚಕ್ರ ವಾಹನಗಳು ಹಲವು ಇಲ್ಲಿ ಉರುಳಿ ಬಿದ್ದಿದೆ ಕಾರುಗಳು ದಿಢೀರ್ ಆಗಿರೋದರಿಂದ ಹಿಂದಿನಿಂದ ಬಂದಂಥ ವಾಹನಗಳು ಅದಕ್ಕೆ ಗುದ್ದಿ ಹಲವಾರು ಅಪಘಾತಗಳು ಆಗಿದೆ ಇಂಥ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಕಾಂಕ್ರೀಟ್ ಹಾಕೋದು ಅಲ್ಲಿಗೆ ರಸ್ತೆಗೆ ಕನೆಕ್ಟ್ ಆಗುವಂಥ ಪ್ರದೇಶವನ್ನು ಡಾಮರೀಕರಣ ಮಾಡಿ ಆ ಲೆವೆಲನ್ನು ಫಿನಿಶ್ ಫಿನಿಷ್ಗೊಳಿಸುವಂಥದ್ದು ಅಷ್ಟು ಕನಿಷ್ಠ ತಿಳುವಳಿಕೆ ಎನ್ ಎಚ್ ಎನ ಇಂಜಿನಿಯರಿಂಗ್ ವಿಭಾಗಕ್ಕೂ ಇಲ್ಲ ನಮ್ಮ ಇಲ್ಲಿಯ ಶಾಸಕರು ಸಂಸೋದರಿಗಳಿಗೂ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ನಾವು ಇವತ್ತು ಹೆದ್ದಾರಿಯಲ್ಲಿ ಪ್ರಾಣವನ್ನು ಕೈಯಲ್ಲಿ ಇಟ್ಕೊಂಡು ಚಂತರಿಸುವಂಥ ಒಂದು ಹೀನಾಯವಾದಂಥ ದುಸ್ಥಿತಿ ಇಲ್ಲಿದೆ ನೋಡಿ ಎಷ್ಟು ಹಾಳ ಇದೆ ನೋಡಿ ಹೆಚ್ಚು ಕಮ್ಮಿ ಮುಕ್ಕಾಲು ಫೀಟು ಆಲಕ್ಕೆ ಈ ಗುಂಡಿ ಇದೆ ಈ ಗುಂಡಿಗೆ ಯಾವುದಾದ್ರೂ ದ್ವಿಚಕ್ರ ವಾಹನಗಳು ಬಿದ್ದರೆ ಖಂಡಿತವಾಗಿಯೂ ಕೂಡ ಇದನ್ನು ಪಾಸ್ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅದರಲ್ಲಿಯೂ ಕೂಡ ಹೆದ್ದಾರಿಯಲ್ಲಿ ಉದ್ದಕ್ಕೆ ಬರುವಾಗ ಈ ಗುಂಡಿ ದಿಢೀರಾಗಿ ಎದುರಾಗ್ತದೆ ದಿಢೀರಾಗಿ ಯಾವುದೇ ವಾಹನ ಸವಾರಿಗೂ ಕೂಡ ಇದು ಗೋಚರಿಸೋದಿಲ್ಲ ನೋಡಿ ನಾವೀಗ ನಂತೂರ್ ಟು ಸುರತ್ಕಲ್ ನ್ಯಾಷನಲ್ ಹೈವೇಯ ಕುದುರೆ ಮುಖದ ಸಮೀಪ ಇದ್ದೀವಿ ಇಲ್ಲಿ ರಸ್ತೆ ಪೂರ್ಣವಾಗಿ ನಾಶ ಆಗಿತ್ತು ಅದರ ನಡುವೆ ಈಗ ಇಲ್ಲಿ ಮಳೆಗಾಲ ಕಳೆದು ನಾವೆಲ್ಲರೂ ಒಂದಿಷ್ಟು ಈ ಕುರಿತು ಒಂದಿಷ್ಟು ಸುದ್ದಿ ಮಾಡಿದಾಗ ಅಥವಾ ಒಂದಿಷ್ಟು ಇದನ್ನು ಜನರ ಮಧ್ಯೆ ಗಮನಕ್ಕೆ ತಂದಾಗ ಮಾಧ್ಯಮಗಳಲ್ಲಿ ವರದಿ ಮಾಡಿದ ಮೇಲೆ ಕೆಲವು ಕಡೆ ಪ್ಯಾಚ್ ವರ್ಕ್ಗಳನ್ನು ಮಾಡಿದ್ದಾರೆ ಆ ಪ್ಯಾಚ್ ವರ್ಕ್ಗಳು ಕೂಡ ಎಷ್ಟು ಕಳಪೆ ಅಂದರೆ ಅದು ಆ ಪ್ಯಾಚ್ ವರ್ಕ್ ಮೇಲೆ ವಾಹನಗಳ ಟೈರ್ಗಳು ಪಾಸಾದಾಗ ಅದು ಬ್ಯಾಲೆನ್ಸ್ಗಳನ್ನು ತಪ್ಪುವಂಥ ರೀತಿಯಲ್ಲಿ ಇದೆ ದಿಢೀರಾಗಿ ಬರ್ತದೆ ಅದೇ ಒಂದು ಉಬ್ಬು ಥರ ಇವತ್ತು ರಸ್ತೆ ಮಧ್ಯೆ ಪ್ಯಾಚ್ ವರ್ಕ್ಗಳಿದೆ ಅದರ ಮಧ್ಯೆ ನೋಡಿ ಪ್ಯಾಚ್ ವರ್ಕ್ ಮಧ್ಯೆ ಒಂದು ಗುಂಡಿಯನ್ನು ಹಾಗೆ ಬಿಟ್ಟಿದ್ದಾರೆ ಆ ಗುಂಡಿ ಕನಿಷ್ಠ ಒಂದು ಫೀಟ್ ಇದೆ ಒಂದು ಫೀಟ್ ಆಲ ಇದೆ ಅದರಲ್ಲಿ ಯಾವುದಾದ್ರೂ ಒಂದು ಟೂ ವೀಲರ್ ಬಂದು ವಾಹನ ಅದರಲ್ಲಿಯೂ ಕೂಡ ಆ್ಯಕ್ಟಿವ್ ಆದಂಥ ವಾಹನಗಳು ಹಂಡ್ರೆಡ್ ಸಿ ಸಿ ಇರುವಂಥ ಬೈಕ್ಗಳು ಅದರಲ್ಲಿ ಬಂದು ಬಿದ್ದರೆ ಅದರಲ್ಲಿ ಖಂಡಿತವಾಗಿ ಅವರು ಎದ್ದೇಳುವಂಥ ಸಾಧ್ಯತೆಗಳಿಲ್ಲ ವಾಹನಗಳು ಉರುಳೇಬೇಕು ಪಲ್ಟಿ ಆಗಲೇಬೇಕು ವಾಹನ ಸವರ ರಸ್ತೆಗೆ ಬೀಳಲೇಬೇಕು ಇಲ್ಲಿ ನನಗೆ ನನ್ನ ತಿಳುವಳಿಕೆಯ ಪ್ರಕಾರ ಈ ಒಂದು ಎರಡು ತಿಂಗಳಲ್ಲಿ ಕನಿಷ್ಠ ಒಂದು ಹತ್ತಿಪ್ಪತ್ತು ಜನ ನನಗೆ ಗೊತ್ತಿರುವವರೇ ಈ ರಸ್ತೆಯಲ್ಲಿ ಈ ಗುಂಡಿಗೆ ಬಿದ್ದು ದ್ವಿಚಕ್ರ ವಾಹನದವರು ಗಾಯಗೊಂಡಿದ್ದಾರೆ ಅಥವಾ ತಮ್ಮ ಕೈಕಾಲನ್ನು ಮುರ್ಕೊಂಡಿದ್ದಾರೆ ಹಲವಾರು ಟೂ ವೀಲರ್ಗಳು ಮಾತ್ರ ಅಲ್ಲದೆ ಕಾರುಗಳು ಕೂಡ ಈ ಗುಂಡಿಗೆ ಬಿದ್ದು ಬ್ಯಾಲೆನ್ಸ್ ತಪ್ಪಿ ಅಪಘಾತಗಳಾಗಿದೆ ಇದು ಯಾವುದೂ ಕೂಡ ಸುದ್ದಿ ಆಗೋದಿಲ್ಲ ಪ್ರಾಣ ಹೋದ್ರೆ ಅಷ್ಟೇ ಇದು ಕಂಪ್ಲೇಂಟ್ ಆಗ್ತದೆ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತದೆ ಬಹುತೇಕ ಜನ ಕೈಕಾಲು ಮುರಿದರೂ ಕೂಡ ಯಾಕೆಂದರೆ ನಮಗೆ ಗೊತ್ತಿರಬೇಕು ಅಪಘಾತ ಕಾನೂನಿನಲ್ಲಿ ಪು ಕಾನೂ ಇನ್ಸೂರೆನ್ಸ್ ಕಾನೂನಿನಲ್ಲಿ ಕೂಡ ಎರಡು ವಾಹನಗಳು ಪರಸ್ಪರ ಡಿಕ್ಕಿಯಾಗಿ ಅಪಘಾತ ಸಂಭವಿಸಿದರೆ ಮಾತ್ರ ಗಾಯಾಳುಗಳಿಗೆ ಇನ್ಸೂರೆನ್ಸು ವಾಹನದ ಅಪಘಾತ ವಿಮೆ ಸಿಗ್ತದೆ ಅದು ಬಿದ್ದು ಸ್ಕಿಡ್ಡಾಗಿ ವಾಹನದಲ್ಲಿ ಓಡಾಡುವಾಗ ಸ್ಕೂಟರ್ಗಳು ಬೈಕ್ಗಳು ಸ್ಕಿಡ್ಡಾಗಿ ಬಿದ್ದರೆ ಅದನ್ನು ಅವರು ಇನ್ಸುರೆನ್ಸ್ಗೆ ಕನ್ಸಿಡರ್ ಮಾಡೋದಿಲ್ಲ ಅದಕ್ಕೆ ಯಾವುದೇ ರೀತಿಯಾದಂಥ ಅಪಘಾತ ವಿಮೆಗಳು ಸಿಗೋದಿಲ್ಲ ಆ ಕಾರಣ ಈ ಗುಂಡಿಗೆ ಬಿದ್ದ ಎಷ್ಟೋ ಜನ ಕೈಕಾಲು ಮುಡ್ಕೊಂಡಿದ್ದಾರೆ ಇನ್ಸೂರೆನ್ಸ್ ಅವರಿಗೆ ದುಡ್ಡು ಸಿಕ್ಕಿಲ್ಲ ತಿಂಗಳುಗಟ್ಟರೆ ಮನೆಯಲ್ಲಿ ಬಾಕಿದ ಬಾಕಿ ಆಗಿದ್ದಾರೆ ಇನ್ಸೂರೆನ್ಸ್ ಲಭ್ಯ ಅಪಘಾತ ವಿಮೆ ಲಭ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅದು ಪೊಲೀಸ್ ದೂರು ಕೂಡ ದಾಖಲಾಗದೇ ಇರುವಂಥ ಸ್ಥಿತಿ ಇದೆ ಅದರಿಂದಾಗಿ ಈ ರೀತಿ ಗುಂಡಿಗೆ ಉರುಳಿದಾಗ ನಿಜಕ್ಕೂ ಎನ್ ಎಚ್ ಐ ಹೈವೇ ಅಥಾರಿಟಿ ಅದಕ್ಕೆ ಪರಿಹಾರವನ್ನು ಕೊಡಬೇಕು ಬೆಂಗಳೂರಿನಲ್ಲಿ ಹೈಕೋರ್ಟ್ ಹೇಳಿದೆ ಆ ರಸ್ತೆ ಗುಂಡಿಗೆ ಬಿದ್ದು ಅಪಘಾತ ಆದರೆ ಅವರಿಗೆ ಪರಿಹಾರ ಕೊಡುವಂಥದ್ದು ಬಿ ಬಿ ಎಂ ಪಿಯ ಬೆಂಗಳೂರು ಮಹಾನಗರ ಪಾಲಿಕೆಯ ಜವಾಬ್ದಾರಿ ಅಂತ ಹೇಳಿದ್ದಾರೆ ಅವರು ಅದಕ್ಕೆ ಪರಿಹಾರಕ್ಕೆ ದುಡ್ಡನ್ನು ಕೂಡ ಇಟ್ಕೊಂಡಿದ್ದಾರೆ ಆದರೆ ಈ ಹೈವೇಯಲ್ಲಿ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದ ಇಂಥ ಗುಂಡಿಗೆ ಬಿದ್ದು ಕೈಕಾಲು ಮುರ್ಕೊಂಡವರಿಗೆ ಅವರಿಗೆ ಪರಿಹಾರ ಏನು ಅವರ ಪ್ರಾಣ ವಿತ್ತಗಳಿಗೆ ಅಥವಾ ಕುಟುಂಬಕ್ಕಾಗುವಂಥ ನಷ್ಟಗಳಿಗೆ ದುಃಖಗಳಿಗೆ ಪರಿಹಾರ ಏನು ಅನ್ನುವಂಥದ್ದಿಲ್ಲ ಕನಿಷ್ಠ ಒಂದು ಗುಂಡಿಯನ್ನು ಮುಚ್ಚಲಿಕ್ಕಾಗದೆ ಹೆದ್ದಾರಿ ಮಧ್ಯೆ ಇಂಥ ಪ್ರತಿಷ್ಠಿತ ಹೆದ್ದಾರಿ ಮಧ್ಯೆ ಬಿಟ್ಟಿದಾರಲ್ವೋ ನಾಚಿಕೆ ಆಗೋದಿಲ್ಲ ಅಂತ ಕೇಳ್ತೀವಿ ಇವರು ಹೊಟ್ಟೆಗೆ ಏನು ತಿಂತಾರೆ ಈ ಜನಪ್ರತಿನಿಧಿಗಳಾದರೂ ಏನು ಮಾಡ್ತಾ ಇದ್ದಾರೆ ಇದೇ ರಸ್ತೆಯಲ್ಲಿ ದಿನಕ್ಕೂ ಓಡಾಡ್ತಾರೆ ಭಾಳಷ್ಟು ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತಾರೆ ಈ ಒಂದು ಗುಂಡಿಯನ್ನು ಕೂಡ ಅವರಿಗೆ ಕಣ್ಣತ್ತಿ ನೋಡಲಿಕ್ಕೆ ಆಗೋದಿಲ್ಲ ಆಳುವ ಪಕ್ಷದ ಮುಖಂಡರಿಗೂ ಇದು ಕಾಣೋದಿಲ್ಲ ಜನಪ್ರತಿನಿಧಿಗಳಿಗೂ ಕಾಣೋದಿಲ್ಲ ಎನ್ ಎಚ್ ಐನ ಗುತ್ತಿಗೆದಾರಿಗೂ ಕಾಣೋದಿಲ್ಲ ಅನ್ನುವಂಥದ್ದು ಬಹುಶಃ ಇಡೀ ನಮ್ಮ ಇಲ್ಲಿಯ ಹೆದ್ದಾರಿಯ ಒಟ್ಟು ದುರ್ಯವಸ್ಥೆಯನ್ನು ಈ ಒಂದು ಗುಂಡಿ ಆ ಕಥೆಯನ್ನು ಬಿಡಿಸಿ ಹೇಳ್ತದೆ ಅಂತ